ಬಳ್ಳಾರಿಯ ಮಾಜಿ ಸಚಿವರಾದಂತ ಪ್ರಿ ಶ್ರೀರಾಮ ಸರ್ ಅವರು ಈ ನಾಟಕ ಸಂಘದ ಪರವಾಗಿ ಹತ್ತು ಸಾವಿರ ರೂಪಾಯಿಯನ್ನು ಬಹುಮಾನ ವರ್ಗಾವಣೆ ಮಾಡಿರ್ತಾರೆ. ಅದೇ ರೀತಿ ಬಸವಗೌಡ ಮಲ್ಲಯ್ಯ ಸ್ವಾಮಿಯವರು ಸಾವಿರದ ಒಂದು ರೂಪಾಯಿ, ಎಸ್ ಗುರುಲಿಂಗನಗೌಡರು ಐದು ಸಾವಿರದ ಒಂದು ರೂಪಾಯಿ, ಎಸ್ ವೀರೇಶ್ ಗೌಡರು ಸಿಂಧವಾಳ ಐದು ಸಾವಿರದ ಒಂದು ರೂಪಾಯಿ, ಗೋನಾಳು ರಾಜಶೇಖರ ಗೌಡರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಐದು ಸಾವಿರದ ಒಂದು ರೂಪಾಯಿ, ಬಿಜೆಪಿ ಮುಖಂಡರಾದಂತ ಹೋಬಳಿ ಸರ್ ಅವರು ಕೂಡ.
ಕಾಂತೆ,
ನಿನ್ನ ಪಯಣವೆಲ್ಲಿಗೆ?
ನಾನು ಹೋಗುವುದು ಕಾರ್ಯದ ಗೋಷ್ಠಿ ನಿನಗೆ ಆತಕ್ಕೆ ಬೇಕು ಸುಂದರಿ.
ನಿನ್ನ ಸತಿ ನಾನಲ್ಲವೇ?
ಇನ್ನು ನನ್ನ ಸತಿಯಾದರೆ ಹೋದ ಕಾರ್ಯವು ತಿಳಿಸಿದರೆ ಗಂಡನ ಜಯ ಕಾರ್ಯವು ಜಯಿಸಲಾಗುವುದಲ್ಲ ಸುಂದರಿ.
ಹಾಗೆ ಹೋದರೆ
ಆಗ ಹೋದರೆ ಜಯಶೀಲನಾಗಿ ಬರುವನು ಸುಂದರಿ.
ಯಾರು ಹೇಳಿದರು?
ಆರ್ಯರು ಹೇಳಲು ಸುಂದರಿ.
ಹೌದೇ ಕಾಂತ?
ಹೌದು ಸುಂದರಿ. ಕಾಂತಿ ಪ್ರಿಯ,
ಪ್ರಿಯ, ಇದುವರೆಗೂ ನನ್ನ ಮುಂದೆ ತಿಳಿಸದೆ ಹೋಗಿ ಅದೆಷ್ಟು ಕಾರ್ಯವನ್ನು ಜಯಗೊಳಿಸಿಕೊಂಡು ಬಂದಿರುವೆ.
ನಿನ್ನ ಮುಂದೆ ತಿಳಿಸಿದ ಕಾರ್ಯವು ನಾನು ಎಷ್ಟು ಜಯಶೀಲನಾಗಿ ಬಂದಿರುವನು ಸುಂದರಿ.
ಆ
ಆ ಏನು ಹೇಳು ಸುಂದರಿ.
ಪ್ರಿಯ.
ಪ್ರಿಯ.
ಕಾಂತ, ನಲ್ಲ ಹೇಳುವೆನು ಕೇಳು.
ಕಾಂತಿ, ನಲ್ಲೇ ಅದೇನು ಚೆನ್ನಾಗಿ ಹೇಳು.
ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ. ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ಇನಿಯ. ಅರವಿಂದ ಸರಿ ಸುಂದರ ನವ ಮೋಹನ ಚಂದಿರ.
ಸುಂದರಿ,
ಚಂದ್ರನನ್ನು ಆಶ್ರಯಿಸಿದ ಚಕೋರ ಪಕ್ಷಿಯಂತೆ ನಾವು ತಮ್ಮನ್ನು ಆಶ್ರಯಿಸಿ ಬಂದಿರುವೆವಲ್ಲವೇ?
ಹಾ ಹೌದು ಸುಂದರಿ.
ಕಾಂತ, ಅಷ್ಟರಲ್ಲೂ ಎನ್ನ ಮೇಲೆ ಕಲ್ಲು ಮನಸ್ಸು ಮಾಡಿ ಈ ರೀತಿ ಹೇಳದ ಕೇಳದೆ ಹೋಗುವುದು ತಕ್ಕ ನಡತೆಯಲ್ಲ.
ಕಾಂತೆ, ಅದು ಯಾತಕ್ಕೆ ನೆಗ್ಗಲ್ಲ ಸುಂದರಿ?
ನಿನ್ನ ಪಯಣದ ಸಂಗತಿಯನ್ನು ತಿಳಿಸೆಂದು ಕೇಳಿಕೊಳ್ಳುವೆನು ಕಾಂತ ಗುಣವಂತ.
ಆ ಹೇ ಪದ್ಮಾಕ್ಷಿಯೇ,
ಪ್ರಿಯ
ಪದ್ಮ ಯುವದರಜಲವದರ ಮಧ್ಯಗಳಂಬ ಯಾವತ್ತ ವೈರಿಗಳ ಸಿಂಹೋತ್ತನೆಯನ್ನು ಮಾಡುತ್ತ ಹೋಗುವ ಸಮಯದಲ್ಲಿ
ರಮಣ,
ಪಾಂಪರ ಭೂಮಂಡಲಾಧಿಪನಾದ ಕುರುಮಂಡಲೇಶ್ವರನ ದಂಡಿನೊಳಗೆ ಸಂಭವನಿಗೆ ಸಮದಂಡಿಯಾಗಿ ಚಿಕ್ಕ ಮಂಡಲವನ್ನು ಬಿಡುವುದನ್ನು ಬಿಡಿಯುವಂತೆ ಮೂಲವನ್ನು ಓಡಿಸಿದರೆ ರಮಣೆ, ಕದನ ಪ್ರಸಿದ್ಧರಾದ ನಕಲಾಚರನ್ನ ಕೈಗುಂದಿಸಿದನು.
ರಮಣ,
ಮಾತ್ಮಕರಾದ ಕುಲಪನ ಬಲವ ಬೆದರವಂತ ಉದ್ದತ್ತ ಕೋಪಾತ್ಮಿನ ಭೋಗವನ ಮತ್ತಗತ ಕಾಮನೆ ನಡಿ ನಡಿ ಕದನಕ್ಕೆ ಬೇಗನೆ.
ಕಾಂತ, ಕದನಕ್ಕೆ ಹೋಗು ನೀ ಬೇಗನೆಂದು ಹೇಳಿದೆಯಾ?
ಕಾಂತೆ, ಹೌದು ಸುಂದರಿ.
ನಾನು ಒಬ್ಬಳೇ ಹೋಗಲು ಇಲ್ಲಿಗೆ ಬಂದಿಲ್ಲ.
ಯಾರು ಬರವರ ಸುಂದರಿ?
ನಿನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಅಲ್ಲಿಂದ ಇಲ್ಲಿವರೆಗೆ ಬಂದಿರುವೆನು.
ನಾನು ಯುದ್ಧವನ್ನ ಮಾಡಿ ನಿನ್ನಿಂದ ಬಲವನ ಸುಂದರಿ.
ಯುದ್ಧ ಮಾಡಿ ಬರುವೆಯಾ?
ಹೌದು ಸುಂದರಿ, ಸಹಜವಾಗಿ ಬಲವನ ಸುಂದರಿ.
ಬರದೆ ಹೋದರೆ ಆ ನಂಬಿಕೆ ನಿನಗಿರುವುದೇ?
ಹೌದು, ನಿನಗಿಲ್ಲವೇನು ಸುಂದರಿ?
ನನಗಿಲ್ಲ.
ಯಾತಕ್ಕಿಲ್ಲ ಸುಂದರಿ? ನಿನ್ನ ಗಂಡನ ಮೇಲೆ ಅನುಮಾನವೇ?
ಅನುಮಾನವಲ್ಲ
ಯಾತಕ್ಕ ಏನು ಸುಂದರಿ?
ಪ್ರಿಯ, ಬೇಡವೆಂದು ಬೇಡಿಕೊಳ್ಳುತ್ತಿರುವೆನು.
ಪ್ರಿಯ, ನೀನು ಬೇಡವೆಂದರೆ ನಾನು ಹೋಗಬದ ಬಿಡುವುದಲ್ಲ ಸುಂದರಿ.
ಬಿಡುವುದಿಲ್ಲವೇ ಪ್ರಿಯ?
ಹೌದು ಸುಂದರಿ. ಪ್ರಿಯ, ಕಾಂತೆ, ನನ್ನೇ ಮನೋಹರೇ, ಮೋಹನಾಂಗೆ, ಅದೇನು ಚೆನ್ನಾಗಿ ಹೇಳು.
ಕಾಂತ ಅಲ್ಲ, ಮನೋಹರ ಮೋಹನಾಂಗ, ಹೇಳುವೆನು ಕೇಳು. ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಅದರಿಂದ ಸಂಗರಕ್ಕೆ ಹೋಗೋದು ಸರಿಯೇ? ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಅದರಿಂದ ಸಂಗರಕ್ಕೆ ಹೋಗೋದು ಸರಿಯೇ? ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಪ್ರಾಣಪತಿ ಬೇಡಿ ಕೊಂಬೆ ಯೋಚಿಸಿ ನೋಡು, ಪ್ರಾಣಪತಿ ಬೇಡಿ ಕೊಂಬೆ ಯೋಚಿಸಿ ನೋಡು, ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಅದರಿಂದ ಸಂಗರಕ್ಕೆ ಹೋಗೋದು ಸರಿಯೇ? ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗೋದು ಸುಮ್ಮನೆ. ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗೋದು ಸುಮ್ಮನೆ. ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಪ್ರಾಣಪತಿ ಬೇಡಿ ಪೊಮ್ಮೆ ಯೋಚಿಸಿ ನೋಡು, ಪ್ರಾಣಪತಿ ಬೇಡಿ ಪೊಮ್ಮೆ ಯೋಚಿಸಿ ನೋಡು, ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಅದರಿಂದ ಸಂಗರಕ್ಕೆ ಹೋಗೋದು ಸರಿಯೇ?
ಅಲ್ಲಿ ಗೆಜ್ಜೆ ಗೆಜ್ಜೆ
ಶರಶಂಕುಲ ಪ್ರವೀಣನಾಗಿ ಒಮ್ಮಿಂದೊಮ್ಮೆಲೆ ಹೇಳದೆ ಕೇಳದೆ ಹೋದರೆ ನಮ್ಮ ಗತಿಯೇನು ಪ್ರಿಯ?
ಹಾ ಯುದ್ಧವನ್ನ ಮಾಡಿ ಬಂದರೆ ನಿಮಗೆ ಸುಖವೆಂದು ಉಂಟಾಗೋದಲ್ಲ ಸುಂದರಿ.
ನೀನೇ ನಮ್ಮಿಬ್ಬರಿಗೆ ಆಶ್ರಯ.
ಆ ಯಾರಿಲ್ಲಂದರೆ ಸುಂದರ. ಆ ಹೇ ಸರ್ಪವೇಣಿ, ರೌದ್ರಾಂಕಿತನಾಗಿ ಮತ್ಕರದೊಳ ವೀರ ಕಂಕಣವನ್ನು ಧರಿಸ ಭೂಕಂಪಾಗುವನಂತ ಧನಚೇಕಾರಕ್ಕೆ ಹೋಗುವ ಸಮಯದಲ್ಲಿ ಚಂದ್ರನ ಅಡ್ಡಗಟ್ಟೆಲ್ಲದರ ಭೋಗ ಮಂಕಮತಿ ಕುರುಪನ ಪಿಂಡವನ್ನು ಮಾಡಿದ ಬರವೇ ರಮಣೆ.
ಆಹಾ ರಮಣ,
ಶೋಣೀಪನ ಬಲದ ಸೇನ ಅಧ್ಯಕ್ಷನಾದ ದ್ರೋಣನಿಗೆ ಅನ್ನ ತ್ರಾಣವನ್ನು ತೋರಿಸಿ ಕೊಡುಗ ಕರ್ಣ ದ್ರೋಣಾದಿಗಳ ಯಮನಾದ ಹಾದಿಯನ್ನು ತೋರಿಸಿ ಕೊಡ ಕದಂಬದ ಅಂಬೋದಿಗ ಗುಂಬತ್ ಮೌನಂದು ಎನಿಸಿದ ಸಾಧ್ಯಕದ ರಮಣೆ ಸೌಂದರ್ಯದ ಅರಸಿ
ಅಹೋ ಕಾಂತ, ಚಕ್ರ ಬಿಂಬವನ್ನು ಭೇದಿಸಿ ಬರುವೆನೆಂದು ಹೇಳುವೆಯಾ?
ಅಹೋ ಕಾಂತೆ.
ಪ್ರಿಯಾ, ಪ್ರಿಯಾ, ಚಕ್ರಬಿಂಬವನ್ನು ಭೇದಿಸಿ ಬರುವೆಯಾ?
ಪ್ರಿಯೆ, ಹೌದು ಸುಂದರಿ.
ನಿನ್ನಿಂದ ಆಗಲಾರದ ಮಾತೆಂದು ತಿಳಿ.
ಯಾತಕ್ಕಾಗುವುದಿಲ್ಲ ಸುಂದರಿ?
ಕಾಂತ, ಯುದ್ಧ ಮಾಡುವುದಕ್ಕೆ ನಿಮ್ಮ ತಂದೆಯಾದ ಪಾರ್ಥನಿರುವನಲ್ಲವೇ?
ಕಾಂತೆ, ಇಂದಿನ ತಂದೆಗಳ ಐವರ ಕೈ ಬಂದಿರುವ ಕಾಲದೊಳ ಕಂಡನು ನಾನಿರಲು ಹೋಗುವನ ಸುಂದರಿ.
ನಿಮ್ಮ ತಂದೆಯವರಿಲ್ಲದ ಸಮಯದಲ್ಲಿ ಚಿಕ್ಕ ಬಾಲಕನಾದ ನೀನು ಹೋಗುವುದು ಸರಿಯಲ್ಲ.
ನಾನು ಚಿಕ್ಕವನಾದರೆ ಈ ಕರದಲ್ಲಿ ಧನುಸ್ಸುಗಳೇನು ಚಿಕ್ಕದಾಗಿ ಬರುವುದೇನು ಸುಂದರಿ?
ಹೌದೇ ಪ್ರಿಯಾ?
ಹೌದು ಸುಂದರಿ. ಪ್ರಿಯ
ಚಕ್ರಬಿಂಬದಲ್ಲಿ ಯಾರನ್ನು ಜಯಿಸಿ ಬರುವೆ?
ಸುಂದರಿ,
ಅವರು ಸಾಮಾನ್ಯದವರೆಂದು ತಿಳಿಯಬೇಡ.
ಮೂರು ಲೋಕದಲ್ಲಿ ಗಂಡಗಳ ನಂದನದ ಸಾಮಾನ್ಯದವನೇನು ಸುಂದರಿ?
ಪ್ರಿಯಾ, ಹೇಳುವಿನ ಕೇಳು.
ಪ್ರಿಯ, ಅದೇನು ಚೆನ್ನಾಗಿ ಹೇಳು.